ನಾವು ಪ್ರತಿಭಟಿಸುತ್ತಿದ್ದೆವು, ನಾನು ಹೆಬ್ಬಾಳ್ಕರ್ ಹಿಂದೆ ನಿಂತಿದ್ದೆ. ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ವಿ, ಹೆಬ್ಬಾಳ್ಕರ್ ಅವರು ಹಿಂದೆ ನಿಂತಿದ್ದೆ ನಾನು. ಆಗ CT Ravi ಮತ್ತು ಹೆಬ್ಬಾಳ್ಕರ್ ನಡುವೆ ವಾಗ್ವಾದ ಆಯಿತು. ಈ ಸಂದರ್ಭದಲ್ಲಿ ನಾನು ಕೇಳಿಸ್ಕೊಂಡೆ, ನಂಬಲಾಗಿರ್ಲಿಲ್ಲ ಆ ಮಾತನ್ನ ಅಂತ ಹೇಳಿದ್ದಾರೆ ಇವರು ಯತೀಂದ್ರ ಸಿದ್ದರಾಮಯ್ಯ.
ಇವತ್ತು ವಿಧಾನ ಪರಿಷತ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅವರು ಅವಮಾನ ಮಾಡಿದ್ದಾರೆ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಪ್ರತಿಭಟನೆ ಮಾಡ್ತಾ ಸಂದರ್ಭದಲ್ಲಿ ಕೆಲವು ಜನ ಎಲ್ಲ ನಾವು ಮೀಡಿಯಾ ಮುಂದೆ ಬಂದು ಅಂಬೇಡ್ಕರ್ ಅವ್ರ ಭಾವಚಿತ್ರ ತೋರಿಸಿ ಗಲಾಟೆ ಮಾಡಿದಾಗ ಸ್ಪೀಕರ್ ಅವರು ಅಡ್ಜರ್ನ್ ಮಾಡಿ ಪೀಠ ಬಿಟ್ಟು ಹೊರಗೆ ನಡೆದ್ರು. ಆ ಸಮಯದಲ್ಲಿ ನಾನು Lakshmi Hebbalkar ಅವರ ಸೀಟ್ನಿಂದ 2 ರೋ ಹಿಂದೆ ನಿಂತಿದ್ದೆ. ಅವರು ಮತ್ತೆ CT Ravi ಅವ್ರ ಮಧ್ಯೆ ಮಾತಿನ ಚಕಮಕಿ ನಡೀತಾ ಇತ್ತು. ಮೇಡಮ್ ಅವರು, Lakshmi Hebbalkar ಮೇಡಮ್ ಅವರು ಅವ್ರಿಗೆ ಕೊಲೆಗುಡುಕ ಕೊಲೆಗುಡುಕ ಅಂತ ಹೇಳಿ ಕರಿತಾ ಇದ್ರು. CT Ravi ಅವರು ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ ಕರಿತಾ ಇದ್ರು. ನಾನು ಅದನ್ನು ಕೇಳಿಸ್ಕೊಂಡೆ. ಬಟ್ ಅಂಥ ಪದ ಒಬ್ಬ ವಿಧಾನ ಪರಿಷತ್ ಸದಸ್ಯ ಉಪಯೋಗಿಸ್ಬೋದು ಅಂತ ನಾನು ಊಹಿಸಿರಲಿಲ್ಲ. ಸೊ ಹಾಗಾಗಿ ತಪ್ಪು ಆಗಿ ನಾನು ಕೇಳಿಸ್ಕೊಂಡಿರ್ಬೋದು, ಕನ್ಫರ್ಮ್ ಮಾಡ್ಕೊಂಡದ್ದು ಸುಮ್ಮನಾದೆ. ಅದಾದ್ಮೇಲೆ ಅವರು ಕೂತ್ಕೊಂಡು ಹೊರಗೋದ್ರು ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿ. ಆಮೇಲೆ Lakshmi Hebbalkar ಪಾಪ ಬಹಳ ಕೋಪದಿಂದ ನೋವಿಂದ ಬಂದು ನಮ್ಮ ಹತ್ರ ಈ ರೀತಿ ಹೇಳಿದ್ರು ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಹೌದು ನಾನು ಕೇಳಿಸ್ಕೊಂಡು ಆ ಮಾತು ಹೇಳಿದ್ದು ಅಂತ ಹೇಳಿ. ಸೊ ನಂತರ ನಾವೆಲ್ಲ ಸ್ಪೀಕರ್ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಈ ರೀತಿ ಅವಾಚ್ಯ ಶಬ್ದಗಳಿಂದ CT Ravi ಅವರು ನಮ್ಮ ಮಂತ್ರಿಗಳಾದಂಥ ಹೆಬ್ಬಾಳ್ಕರ್ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಎಕ್ಸ್ಪೆಲ್ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಸ್ಪೀಕರ್ ಅವರು ಕೂಡ ಆಡಿಯೋ ವಿಡಿಯೋ ವಿಜುವಲ್ಸು ಅದು ಏನಿದೆ ಅದನ್ನು ನೋಡಿ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ನಾನೇನು ಆ ರೀತಿ ಪದ ಬಳಕೆ ಮಾಡಿಲ್ಲ ಸರ್.
ಇಲ್ಲ, ನಾನು ಹೇಳ್ತಿದ್ದೀನಲ್ಲ, Lakshmi Hebbalkar ಅವರ 2 ರೋ ಹಿಂದೆ ನಾನೇ ನಿಂತಿದ್ದೆ. ಅವ್ರು ಪ್ರಾಸ್ಟಿಟ್ಯೂಟ್ ಅನ್ನೋ ಶಬ್ದ ಉಪಯೋಗಿಸಿದ್ರೆ ನಾನು ಕೇಳಿಸ್ಕೊಂಡೆ. ಬಟ್ ನಂಗೆ ನಂಬಕ್ಕಾಗಲ್ಲ ಆ ಸಮಯದಲ್ಲಿ ಅಂತ ಪದ ಉಪಯೋಗಿಸಿರ್ಬೋದು ಅವರು ಅಂತೇಳಿ. ಅದಕ್ಕೆ ನಾನು ಕನ್ಫರ್ಮ್ ಮಾಡ್ಕೊಂಡದ್ದು ಸುಮ್ಮನಾದೆ. ಅಷ್ಟರೊಳಗೆ Lakshmi Hebbalkar ಅವ್ರು ಬಂದು ಆ ರೀತಿ ಹೇಳಿದ್ರು ಅಂತ ಕನ್ಫರ್ಮ್ ಮಾಡಿದ್ರು. ಇವತ್ತು.